ನಾನು ಸ್ಟಿಕ್ಕರ್ ಹುಡುಕ್ತಾ ಇದ್ದೀನಿ.
ಅದಕ್ಕೆ
ನಮ್ಮ ಪ್ರೀತಿ ವಿಶ್ವಾಸ ಏನು ಹಾಕೊಂಡ್ರೆ ಹಾಕೋಬೋದು ದೇವ್ರನ್ನ.
Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮಾತ್ರ
ಬೆಳಗಿನ ಶುಭೋದಯಗಳು.
Welcome back. ಇವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ನಾನು ಹೋಗುದಂತ ಅನ್ಕೊಂಡೆ, ಬೇಡ ಅಂತೇಳಿ ಆಯ್ತು, ನಾನು ಹೋಗಲ್ಲ. ಇವರು ಹೊರಡ್ತಾ ಇದ್ದಾರೆ ಇವಾಗ.
ಏನಿಲ್ಲ, ಬೇಡ ಅಂತ ಏನಿಲ್ಲ, ಅಲ್ಲಿ ಆಟೋದಲ್ಲಿ ಜಾಗ ಇಲ್ಲ ಅಷ್ಟೇ.
ಆಟೋದಲ್ಲಿ ಜಾಗನಿಲ್ಲ. ಮತ್ತೆ ಇವ್ರು
ಬರೀ ಇಂಥದೆಯಾ?
ಅಂತೇಳಿ ಅವಳು ಮಗಳು ಮನೇಲಿ ಇರ್ತಾಳೆ, ಅದಕ್ಕೋಸ್ಕರ ಇವಾಗ ಮೇಕಪ್ ಆಗ್ತಾ ಉಂಟು. ಏನೇನು ಹಾಕ್ತೀಯ ಮೇಕಪ್?
ಏನು ಹಾಕಿಲ್ಲ ನಾನು, ನಾನೇನು ಹಾಕಿಲ್ಲ.
ಲಂಗ.
ಮಾಯಶ್ಚರೈಸರ್ ಹಾಕ್ದೆ, ಕ್ರೀಮ್ ಹಾಕ್ದೆ ಅಷ್ಟೇ, ಕಾಂಪ್ಯಾಕ್ಟ್ ಪೌಡರ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಸ್ಟಿಕ್ಕರ್ ಹುಡುಕ್ತಾ ಇದ್ದೀನಿ.
ಸ್ಟಿಕ್ಕರ್ ಹುಡುಕ್ತಾ ಇದ್ದಾಳೆ, ಹೊರಡ್ತಾ ಇದ್ದಾರೆ. ನಮ್ಮ ಅಮ್ಮನ ಇವತ್ತು ಹೊರಡ್ತಾ ಇದ್ದಾರೆ. ನೋಡಿ, ನಮ್ಮ ಅಮ್ಮ ಕೂದಲು ಬಾಚ್ತಾ ಇದ್ದಾರೆ. ಅಮ್ಮಂದು ಕೂದಲು ನೋಡಿ ಎಷ್ಟು ಉದ್ದ ಉಂಟು, ಎಷ್ಟು ಉದ್ದ ಉಂಟು.
ಪುಚ್ಚನೆ ಏಳು.
ಹಿಂದ್ಗಡೆ ಬರ ಇದಾ, ತೋರಿಸ್.
ನಿಗಲ್ ಕತ್ತೆ ಇರ್ಲಿ, ನಿಗಲ್ ಇದ್ದಿಲ್ಲ ಇದ್ದಿದ್ಯಾ?
ಇನ್ನು ಕೆಲಸ ಆಗ್ಬೇಕು, ಏನು ಕೆಲಸ ಆಗಿಲ್ಲ. ಇವಾಗ ಟ್ಯಾಟೋ ತೋರಿಸ್ತೇವೆ, ಟ್ಯಾಟೋ ತೋರಿಸ್ತೀವಿ, ಎಕ್ಸ್ಪ್ಲೈನ್ ಮಾಡಂತೆ.
ಇದು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಸೇರಿದಾಗ ಬಂದಿರೋದು ಇದು ಅಹಂ ಬ್ರಹ್ಮಾಸ್ಮಿ ಅಂತ. ಇದೇನಂದ್ರೆ ಸ್ಪೇಸ್ ಕೈಯಲ್ಲಿ ಆಡಿಸ್ತಾ ಇರೋದು ಸ್ಪೇಸ್, ಇಡೀ ಪ್ರಪಂಚನೇ.
ಅಹಂ ಬ್ರಹ್ಮಾಸ್ಮಿ. ಹೆಂಗಿದೆ ನೋಡಿ ಅದು. ಹೆಂಗೆ ಅಂದ್ರೆ ಅವತ್ತು ಹೆಂಗಿತ್ತು ಅಂದ್ರೆ ಬಿಡಿಸುವಾಗ ಗಜ ಬಜ ಗಜ ಗಜ ಗಜಿ ಬಿಜಿ ಅಂತ ಇತ್ತು. ಆ ಕೈಯಲ್ಲೂ ಇದೆ.
ಇದು ಓಂ ನಮಃ ಶಿವಾಯ.
ಹಾ, ಇದು ಓಂ ನಮಃ ಶಿವಾಯ. ನೋಡಿ, ಯಾರಿಗೆ ಟ್ಯಾಟೋ ಇಷ್ಟ ಆಯ್ತು ನೋಡಿ. ಈ ಕೈಯಲ್ಲೂ ಇದೆ. ಈ ಕೈದು ನೋಡಿ ಹೆಂಗಿದೆ ಅಪ್ಪ.
ಇದು ನನ್ನ ರಾಶಿದು ಸಿಂಹ.
ಸಿಂಹ ಹೆಂಗಿದೆ ನೋಡಿ. ನಾನು ಬಟ್ಟೆ ತೆಗಿಸಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೆಲವರು ಹೇಳ್ತಾರೆ ಮೈಯಲ್ಲಿ ಅಚ್ಚೆ ಹಾಕೋಬಾರ್ದು ಅಂತ, ಕಣ್ಣದು. ಕೆಲವರು ಹೇಳ್ತಾರೆ ಓಮಲ್ಲಿ ದೇವ್ರದ್ದು ಹಚ್ಚೆ ಹಾಕಿ ಅದಕ್ಕೆ.
ನಮ್ಮ ಪ್ರೀತಿ ವಿಶ್ವಾಸ ಅದು. ಏನು ಹಾಕೊಂಡ್ರೆ ಹಾಕೋಬೋದು. ದೇವ್ರನ್ನಾರ ಹಾಕೋಬೋದು, ರಾಕ್ಷಸನಾರ ಹಾಕೋಬೋದು. ನಾವು ಹೆಂಗಿರ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಯಾವ ಅಚ್ಚೆನೂ ಹಾಕ್ಕೋಬೋದು. ನಾವು ಹೆಂಗಿರ್ತೀವಿ ಅದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅವ್ರವ್ರ ಇಷ್ಟ ಅದು, ದೇವ್ರ ನಂಬಿಕೆ ಇರುತ್ತೆ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.
ಬರುವಾಗ ಯಾವಾಗಲೂ ಸೌಂಡೇ ಇರೋದು, ಮ್ಯೂಸಿಕ್ಕೇ ಇರೋದು ಮೊಬೈಲಲ್ಲಿ. ಅದಕ್ಕೆ ನಾನು ಇವಳ ಹತ್ರ ಬರೋಕ್ಕೇನೆ ಆಗಲ್ಲ. ಇವಳು ಮ್ಯೂಸಿಕ್ಕಲ್ಲೇ ಇರ್ತಾಳೆ. ಇವಳು ನೋಡಿ ಏನು ರೆಡಿ ಆಗ್ತಾಳೆ, ರೆಡಿ ಆಗ್ತಾಳೆ, ರೆಡಿ ಆಗ್ತಾಳೆ, ಇನ್ನೂ ರೆಡಿ ಆಗಿಲ್ಲ. ಏನು ಮಾಡೋಣ, ಏನು ಮಾಡೋಣ? ಹೋದ್ರು ಹೋದ್ರು, ಅವ್ರು ಹೋದ್ರು. ನಾವು ಇನ್ನು ಕೆಲಸ ಮಾಡಬೇಕು. ನೀರು ಬರ್ತಾ ಇದ್ದ. ಅವಳಿದ್ದಾಳೆ, ನಾನಿದ್ದೀನಿ.
ಮಾಡ್ಕೊಳ್ರಿ.
ಮೀನಿದೆ. ಇದರ ಮೀನು ನನಗೆ ಮನಸ್ಸಲ್ಲಿದೆ, ಬಾಯಲ್ಲಿ ಬರ್ತಾ ಇಲ್ಲ, ಹೆಸರು ಬರ್ತಾ ಇಲ್ಲ. ಮತ್ತೆ ಹೇಳ್ತೇನೆ ಆ ಮೀನು ಯಾವ್ದು ಅಂತೇಳಿ. ತೆಗೆದಿಟ್ಟೆ. ಇವಾಗ ರಿಪೇರಿ ಮಾಡಬೇಕು, ಸಜ್ಜು ಮಾಡಬೇಕು, ರಿಪೇರಿ ಎಲ್ಲ ಸಜ್ಜು ಮಾಡಬೇಕು. ಸ್ವಲ್ಪ ಐಸು ಬಿಡಲಿ ಅಂತೇಳಿ. ನೋಡಿದ್ರಲ್ವಾ? ಚೆನ್ನಾಗಾಗುತ್ತೆ. ಮುಳ್ಳು ಇಲ್ಲ. ನನ್ನ ಮಗಳಿಗೆ ಮುಳ್ಳಿಲ್ಲದ ಮೀನು ಬೇಕಂತೆ. ಅವ್ರು ಬಂದರೆ ಮುಳ್ಳು ಇದ್ದ ಮೀನು ತಿನ್ನಲ್ಲ, ಮುಳ್ಳು ಇಲ್ಲದ ಮೀನು ತಿಂತಾರೆ. ಅದಕ್ಕೋಸ್ಕರ. ಸ್ವಲ್ಪ ಸೆಕೆ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಸೆಕೆ ಆಗ್ತದೆ. ನಾನು ಸ್ನಾನ ಮಾಡಿ ಬಂದಿದ್ದೆ, ಯಾಕೆಂದರೆ ಅದನ್ನು ನಾನು ತೆಗೆದಿಟ್ಟೆ. ಇಲ್ಲಾಂದ್ರೆ ಐಸ್ ಬಿಡಲ್ಲಲ್ಲ, ಫ್ರಿಜ್ಜಲ್ಲಿತ್ತು. ನಿನ್ನೆ ಎಲ್ಲ ಮಾಡೋಕ್ಕಾಗಿಲ್ಲ ಒಟ್ಟಿಗೆ, ಬೇಡ ಅಂತೇಳಿ ಇವತ್ತು ಸ್ವಲ್ಪ ಫ್ರೈ ಮಾಡಿ ಕೊಡು ಅವರಿಗೆ. ಹೂ ಹೂ ಹೂ. ಟೊಮೆಟೊ ಬಾತ್ ಮಾಡಿದ್ದಾರೆ ಬೆಳಿಗ್ಗೆ, ನಮ್ಮ ಸಿಸ್ಟರೇ ಮಾಡಿದ್ದು. ಅದನ್ನು ತಿನ್ನುವ ಟೊಮೆಟೊ ಬಾತ್. ಹಸಿವು ಆಗ್ತಾಯಿದೆ, ಸಿಕ್ಕಾಪಟ್ಟೆ ಹಸಿವು ಆಗ್ತಾಯಿದೆ. 1 ಗಂಟೆ ಆಗ್ತಾ ಬಂತು. ನನ್ನ ಕೆಲಸ ಎಲ್ಲ ಆಗುವಾಗ 1 ಗಂಟೆ ಅಂತೂ ಆಯಿತು. ಬನ್ನಿ ಬನ್ನಿ ಬನ್ನಿ. ನಮ್ಮ ಸಿಸ್ಟರ್ ಮಾಡಿದ್ದು ಎಷ್ಟು ದಿನ ಆಯಿತು, 1 ವರ್ಷ ಆಯಿತು ಸಿಸ್ಟರ್ ಮಾಡಿದ್ದು ತಿಂದಿಲ್ಲ. ಇವತ್ತು ತಿನ್ನ, ಸ್ವಲ್ಪ ತಿನ್ನ, ಜಾಸ್ತಿ ಬೇಡ. ಜಾಸ್ತಿ ತಿನ್ನಬಾರ್ದು, ಜಾಸ್ತಿ ತಿಂದರೆ ಮತ್ತೆ ಕೆಲಸ ಮಾಡೋಕ್ಕಾಗಲ್ಲ.
ಈಗ ನಾಷ್ಟ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದ್ದರೆ ಒಳ್ಳೆ ಇತ್ತು, ಅದು ಬಿಸಿ ಮಾಡೋಕ್ಕೆ ಅಷ್ಟು ಟೈಮ್ ಇಲ್ಲ. ಹಸಿವು ಆಗ್ತದೆ, ಸಿಕ್ಕಾಪಟ್ಟೆ ಆಗ್ತಾಯಿದೆ. ತಿಂದು ನೋಡ. ಬಿಸಿ ಬಿಸಿ ತಿನ್ನಬೇಕು, ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಯಾವುದಾಗಲಿ, ಟೊಮೆಟೊ ಭಾತ್ ಆಗಲಿ, ಪಲಾವ್ ಆಗಲಿ, ಯಾವುದೇ ಆಗಲಿ. ಇದು ಅಷ್ಟು ತಣ್ಣಗಾಗಿದೆ, ಸ್ವಲ್ಪ ತಣ್ಣಗಾಗಿದೆ, ಆದರೂ ಪರವಾಗಿಲ್ಲ. ಹಸಿ ಮೀನೆಲ್ಲ ಮಾಡಿ ಆಯಿತು. ಇವಾಗ ಮಸಾಲೆಯಲ್ಲಿ ಹಾಕಿ ಇಟ್ಟಿದ್ದೇನೆ ನೋಡಿ, ಮಸಾಲೆಯಲ್ಲಿ ಹಾಕಿ ಇಟ್ಟಿದ್ದೇನೆ ಮೀನು. ಮಸಾಲೆಯಲ್ಲಿ ಹಾಕಿದೆ ಸಂಜೆಗೆ, ಅದು ಇವಾಗ ಹಾಕಲ್ಲ. ತುಂಬ ಚೆನ್ನಾಗಿ ಎಳಿಬೇಕು, ಇದು ಎಳಿಬೇಕು ಮಸಾಲಕ್ಕೆ. ದೊಡ್ಡ ಮೀನಲ್ವ, ದೊಡ್ಡ ಮೀನು, ಅದಕ್ಕೋಸ್ಕರ ಮಸಾಲೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಇದು ಸಂಜೆಗೆ, ಇವಾಗ ಹಾಕಲ್ಲ. ಇವಾಗ ಎಲ್ಲ ದೇವಸ್ಥಾನದಲ್ಲಿ ಊಟ ಮಾಡಿ ಬಂದರು ಅವರು. ನಾನು ಸ್ವಲ್ಪ ಊಟ ಮಾಡಿಕೊಂಡೆ, ಟೊಮೆಟೊ ಬಾತ್ ಆಯಿತು. ಮೀನೆಲ್ಲ ರಿಪೇರಿ ಮಾಡಿಬಿಟ್ಟು, ಸಜ್ಜು ಮಾಡಿಬಿಟ್ಟು, ಮಸಾಲೆಗೆ ಹಾಕಿಬಿಟ್ಟು ಬಂದೆ. ಇನ್ನು ಸಂಜೆ 1 ಗಂಟೆ ಇರಲಿ, ಮತ್ತು ಫ್ರಿಜ್ಜಲ್ಲಿ ಆದರೂ ಇಡುವ, ಇಲ್ಲಾಂದರೆ ಫ್ರೈ ಮಾಡ. ಹೆಂಗಾಗತ್ತೆ ಹಾಗೆ. ಅವ್ರು ಬರ್ತಾರೆ. ಮೀನು ಮಾಡೋಕ್ಕೆ ಹೋದರೆ ಬಟ್ಟೆಲ್ಲ ವಾಸನೆ ಬರುತ್ತೆ, ತೆಗಿಬೇಕಾಗತ್ತೆ. ವಾಪಸ್ ಇನ್ನೊಂದು ಬಟ್ಟೆ ಚೇಂಜ್ ಮಾಡಬೇಕಾಗತ್ತೆ. ಚೇಂಜ್ ಮಾಡು, ಚೇಂಜ್ ಮಾಡು, ಚೇಂಜ್ ಮಾಡುವ. ಡ್ರೆಸ್ ಚೇಂಜ್ ಮಾಡಿ ಬಂದೆ. ಅದು ಮೀನು ಇದಕ್ಕೆ ಹೋದ್ರೆ ಸ್ವಲ್ಪ ವಾಸನೆ ಎಲ್ಲ ಬರುತ್ತಲ್ಲ, ಅದಕ್ಕೋಸ್ಕರ. ಓ ದೇವ್ರೇ, ಗಂಟಾಯಿತು ಮಧ್ಯಾಹ್ನ. ಸ್ನಾನ ಕೆಲಸ ಆಯಿತು. ಆಮೇಲೆ ಮತ್ತೆ ಸಿಗೋಣ, ಓಕೆನಾ?